ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಬಿಸಿಬೇಳೆಭಾತ್ ಮಾಡೋಣ ಅಂತ ಮೊದಲಿಗೆ ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರಲ್ಲಿ ನೋಡಿ, ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಹೆಸರುಬೇಳೆ ತೊಳ್ಕೊಳ್ಳೋಣ. ಯಾವುದೇ ಬೇಳೆ ಆಗಲಿ ನೀಟಾಗಿ ತೊಳೆದ್ಬಿಟ್ಟು ಹಾಕಿ ಫ್ರೆಂಡ್ಸ್. ಹಾಕ್ಕೊತ ಇದ್ದೀನಿ, ನೀರು ಸಾಲದಿದೆ ಇದು. ಕುಕ್ಕರ್ಗೆ ನೋಡಿ, ನಾನು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ತೊಳೆದಿದ್ವಲ್ಲ, ಹಾಕೋಣ. ಮತ್ತು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ತೊಗರಿಬೇಳೆ ತೊಗೊಳ್ಳೋಣ. ನೋಡಿ, ಟೀ ಕುಡಿಯೋ ಗ್ಲಾಸು. ಯಾವುದೇ ಬೇಳೆಗಳಾಗಲಿ ಯಾವುದೇ ಕಾಳಾಗಲಿ ತೊಳೆದ್ಬಿಟ್ಟು ಯೂಸ್ ಮಾಡಿ ಫ್ರೆಂಡ್ಸ್. ನೋಡಿ, ಒಂದು ಬೌಲ್ ಅಷ್ಟು ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀನ್ಸು, ಒಂದು ಸ್ವಲ್ಪ ಹೀರೆಕಾಯಿ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ ನಾನು. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸು ಮತ್ತು ಸ್ವಲ್ಪ ಆಗುತ್ತೆ ನೋಡಿ, ಒಂದೂವರೆ ಗ್ಲಾಸ್ ಅಂದ್ಕೊಳ್ಳಿ. ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ. ನೀವು ಯಾವ ಅಕ್ಕಿ ಬೇಕಾದರೆ ತೊಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಅಕ್ಕಿ ಇರುತ್ತೋ ಅದನ್ನೇ ತೊಗೋಬೋದು.
ಅದೇ ಗ್ಲಾಸಲ್ಲಿ ಒಂದು ಗ್ಲಾ ಗ್ಲಾಸ್ ಆಗೋಷ್ಟು ಕಡಲೆಕಾಯಿ ಬೀಜ ಹಾಕ್ಕೊತಿದ್ದೀನಿ. ಆಮೇಲೆ ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು ಬಟಾಣಿ, ಅದಿನ್ನೂ ಸ್ವಲ್ಪ ನೆನೆಬೇಕಿತ್ತು, ಹಾಗೆ ವಿಶಿಲ್ ಕೂಗಿಸ್ಕೊತೀನಲ್ಲ ಬೇಯುತ್ತೆ ಅಂತ ಹಾಕ್ತಾಯಿದ್ದೀನಿ. ಒಣ ಬಟಾಣಿ ನೆನೆಸ್ಕೊಂಡಿದ್ದು. ನೋಡಿ, ಸ್ವಲ್ಪ ಅರಿಶಿನ ಹಾಕೋಣ. ನೋಡಿ, ಅರಿಶಿನ ಹಾಕೊಳ್ಳೋಣ. ಈಗ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಲಿಡ್ನ ಕ್ಲೋಸ್ ಮಾಡಿ ಆಗಿದೆ. ಈಗ ಸ್ಟವ್ ಮೇಲೆ ಇಟ್ಟು ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಈಗ ಒಂದು ಮೂರು ವಿಸಿಲ್ ತೆಗಿಸ್ಕೊಳ್ಳೋಣ. ಇದು ಬನ್ನಿ ನೋಡಿ ನೋಡಿ ಹೈ ಫ್ಲೇಮಲ್ಲಿಟ್ಟು ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಈಗ ವಿಸಿಲ್ ಬಿಡ್ತಾ ಇದೆ. ನೋಡಿ, ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಾಗಿದೆ ಮಾತ್ರ. ಒಂದು ಚೌಟ್ ಆಯಿಲ್ ಹಾಕ್ಕೊಳ್ಳೋಣ. ಸಾಸಿವೆ, ಕರಿಬೇವು, ಫ್ಲೇಮ್ ಹೈಯಲ್ಲೇ ಇರಲಿ. ಈರುಳ್ಳಿ, ನೋಡಿ ನನಗೆ ಬೆಳ್ಳುಳ್ಳಿ ಇಷ್ಟ ಅಂತ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ಆಗೋಷ್ಟು ಹಸಿಮೆಣ್ಸಿಕಾಯಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ.
ಫ್ಲೇಮ್ ಹೈಯಲ್ಲೇ ಇದೆ. ಸಾಂಬಾರು ಈರುಳ್ಳಿ, ಟೊಮೆಟೊ ದೊಡ್ಡ ಸೈಜಿಂದ ಎರಡು, ಸ್ವಲ್ಪ ಮುಚ್ಚಿಬಿಟ್ಟು ಬೇಯಿಸೋಣ. ಬಿಸಿ ಬೇಳೆಭಾತ್ ಪೌಡರ್ ಪ್ಯಾಕೆಟ್ ಒಂದು, ಉಪ್ಪು ಹಾಕೋಣ, ಹಳ್ಳುಪ್ಪು, ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು.
ಸೌತೆಕಾಯಿ, ಮೊಸರನ್ನ.